ಕುಶಾಲನಗರ ಪುರಸಭೆ ಮಧ್ಯವರ್ತಿಗಳ ಹಿಡಿತದಿಂದ ಮುಕ್ತವಾಗಿಲ್ಲ. ಪುರಸಭಾ ಸಿಬ್ಬಂದಿಗಳೇ ಮಧ್ಯವರ್ತಿಗಳೊಂದಿಗೆ ಶಾಮೀಲಾಗಿದ್ದಾರೆ ಎಂಬ ಗಂಭೀರ ವಿಚಾರ ಶುಕ್ರವಾರದ ಸಾಮಾನ್ಯ ಸಭೆಯಲ್ಲಿ ಕೋಲಾಹಲಕ್ಕೆ ಕಾರಣವಾಯಿತು. ಜಯಲಕ್ಷ್ಮಿ ಚಂದ್ರು ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮಧ್ಯವರ್ತಿಗಳ ಹಾವಳಿಗೆ ಕಡಿವಾಣ ಹಾಕಲು ಒತ್ತಾಯ ಕೇಳಿಬಂತು. ಅಗತ್ಯ ಕೆಲಸಗಳಿಗೆ ಬರುವ ಸಾರ್ವಜನಿಕರ ಬಗ್ಗೆ ಇಲ್ಲಿನ ಸಿಬ್ಬಂದಿಗಳೇ ದಲ್ಲಾಳಿಗಳಿಗೆ ಮಾಹಿತಿ ನೀಡುತ್ತಿದ್ದಾರೆ. ಅಂತವರನ್ನು ಭೇಟಿಯಾಗುವ ಮಧ್ಯವರ್ತಿಗಳು ಹಣ ನಿಗದಿ ಮಾಡುತ್ತಿದ್ದಾರೆ ಎಂದು ಸದಸ್ಯ ಆನಂದ್ ಕುಮಾರ್ ಗಂಭೀರವಾಗಿ ಆರೋಪ ಮಾಡಿದರು. ಈ ಬಗ್ಗೆ ವ್ಯಾಪಕ ದೂರುಗಳಿದ್ದು, ದಿನವಿಡೀ ದಲ್ಲಾಳಿಗಳಿಗೆ ಇಲ್ಲಿ ಏನು ಕೆಲಸ, ಅವರೇನು ಪುರಸಭೆಗಳನ್ನು ಗುತ್ತಿಗೆಗೆ ಪಡೆದುಕೊಂಡಿದ್ದಾರಾ ಎಂದು ಖಾರವಾಗಿ ಪ್ರಶ್ನಿಸಿದರು.
ಇಲ್ಲ, ಅದನ್ನ ಯಾವ ಬೇರೆ
ಫೈಲ್ಗಳನ್ನ ಏನು ಕೊಡ್ತೀರಿ ಜನಕ್ಕೆ?
ಸರ್, ನಾನು ತೋರಿಸ್ಬಿಡ್ಲಾ?
ಹಂಗಿರ್ಬೋದು, ಬರೋದಿಲ್ಲ ಅಂತ ಹೇಳಿ ಅಟ್ಲೀಸ್ಟ್.
ಹೇಳಿಲ್ಲ ಅಂತ ಹೇಳಿದ್ರೆ ಅದು ಹಿಂದಿನ ಸಾಮಾನ್ಯ ಸಭೆಯಲ್ಲಿ ಹೇಳಿದ್ರು, ಅದಕ್ಕೆ ಒಪ್ಕೊಂಡು ನಾವು ಸುಮ್ಮನೆ ಅದಾದ್ಮೇಲೆ ಕ್ರಮನೇ ತಗೊಂಡಿಲ್ಲ ಅವರು.
ಅಲ್ಲ ಆನಂದಣ್ಣ, ಈಗ ಈ CC camera footage ಇರ್ತದಲ್ಲ, ಯಾರು ಬಂದು ಕೂತ್ಕೊಂಡು ಚೇರ್ ಹಾಕೊಂಡು ಕೂತ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ, ಬ್ರೋಕರ್ಗಳು ಯಾರು, ಅದನ್ನ ಹಾಕ್ಬಿಟ್ರೆ ಎಲ್ಲ
ಹಾ.
ನೆಕ್ಸ್ಟ್ ಮೀಟಿಂಗ್ ಡಿಸ್ಪ್ಲೇ ಮಾಡಿ ಅಲ್ಲಿ.
ಗೊತ್ತಾಗ್ಬಿಡ್ತದೆ.
ಈಗ ಆಗಾಗ ರಾಮು ಸನ್ನಕೇಳಿ ರಾಮು ಸನ್ನಕೇಳಿ ಅನ್ನೋ ಬದಲು CC camera ಹಾಕ್ಬಿಟ್ರೆ ಸರ್, ನಾವೇ ನೋಡ್ಕೊಡ್ಬೋದು ಸರ್ ಎಲ್ಲನೂ.
ಅದೇ ಯಾರು ಕ್ರಮನೇ ಕೊಡ್ತಾ ಇಲ್ಲ ಸರ್. ನಾನು ಕಳೆದ ಸಾಮಾನ್ಯ ಸಭೆಯಲ್ಲಿ ಹೇಳಿದೆ, ಯಾರ್ಯಾರು ಕೇಸ್ ವರ್ಕರ್ ಇದ್ದಾರೆ ಅವ್ರ ಹೆಸರು ಹಾಕಿ, ಅಲ್ಲೊಂದು ಕ್ರಮ ಸಂಖ್ಯೆ ಹಾಕಿ, ಅವ್ರದ್ದು ಏನಿದೆ, ಅವ್ರದ್ದು ಯಾವ ಗುತ್ತಿಗೆ ಇದು ಗುತ್ತಿಗೆ ಪದನಾಮಗಳನ್ನ ಹಾಕಿ, ದೊಡ್ಡದಾಗಿ ಹಾಕಿ, CC ಕ್ಯಾಮ್ರಾಕ್ಕೆ ಅದು ಗೊತ್ತಾಗಬೇಕು ಅಂತ ಅನ್ಕೊಂಡು ಆ ಕೆಲಸ ಮಾಡಿದೀರಾ?
ಉದಯ್, ಇದೊಂದು ರೆಡಿ ಮಾಡಿಸು.
ಹೆಂಗೆ ಗೊತ್ತಾಯ್ತಾ ನಿಮಗೆ?
ರೆಡಿ ಗೊತ್ತಾಯ್ತು.
ಏನಾದ್ರು ಡೌಟ್ ಇದ್ರೆ ನಾನು
ಇಲ್ಲ ಇಲ್ಲ, ಟ್ಯಾಕ್ಸ್ ಕ್ಯಾಲ್ಕುಲೇಟರ್ ಇದೊಂದು ರೆಡಿ ಮಾಡಿ.
ಪ್ರತಿಯೊಂದು CC ಕ್ಯಾಮ್ರಾದಲ್ಲಿ ಬರಬೇಕು ಅವ್ರ ಪದನಾಮ, ಅವ್ರ ಹೆಸರು, ಅದಕ್ಕೊಂದು ಕ್ರಮ ಸಂಖ್ಯೆ, ಒಂದು ಸಂಖ್ಯೆನ ಒಂದು ಹಾಕಿ, ಎಲ್ಲ ಎಲ್ಲ ಟ್ಯಾಗ್ ಮಾಡಿ ಒಂದು ಹಾಕಿ, ಎಲ್ಲ ಎಲ್ಲ ಇದಕ್ಕೂ
ಹೆಸರು, ಅವ್ರು ಏನು ವರ್ಕ್ ಮಾಡ್ತಾರೆ. 1 2 3. ಉದಯ್, ರೆಡಿ ಮಾಡಿಸ್ಬಿಡು.
1 2 3 4 ಇದ್ದಾಗ ಗೊತ್ತಾಗ್ತದೆ ಯಾರ ಹತ್ರ ಯಾವ ಸಂಖ್ಯೆಯಲ್ಲಿ ಇದ್ರು, ಆ ಸಂಖ್ಯೆಯಲ್ಲಿ ಯಾರು ಕೂತಿರ್ತಾರೆ ಕೊಂಡು ಸದಸ್ಯರು ಇದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡ್ತಿದ್ದಾರೆ ಅವ್ರನ್ನ ಕೊಲೆ ಮಾಡೋಕ್ಕೂ ಸಹಿಸಲಾರ್ಕೊಂಡು ಹೇಳ್ತಾ ಇದ್ದಾರೆ ಅವ್ರನ್ನ.
ಅಲ್ಲ, ಅವ್ರು ಎಲ್ಲ ಇದೊಂದು.
ನಾಳೆ ದಿನ ಇದೇನಾರು ಆದ್ರೆ ಅದಕ್ಕೆ ನೇರ ಹೊಣೆ ಅಧ್ಯಕ್ಷರು ಮತ್ತೆ ಮುಖ್ಯಾಧಿಕಾರಿಗಳೇ ನೇರವಾಗಿ ಹೊಣೆ ಹೊತ್ಕೋಬೇಕಾಗ್ತದೆ ಸರ್. ಇದು ನಾಳೆ ದಿನ ಏನೇ ಅವಘಡಗಳಾದ್ರೆ ಅದಕ್ಕೆ ಮೂಲ ಕಾರಣ ನೀವೇ ಆಗ್ತೀರಾ ಸರ್. ನೀವು ಇವತ್ತು ಬೆಳವಣಿಗೆ ಆಗ್ತಿರೋದು ಆ ಮಟ್ಟಕ್ಕೆ ಆಗ್ತಾ ಇದೆ. ಇವತ್ತು ನೀವು ಮಧ್ಯವರ್ತಿಗಳನ್ನ ಏನ್ ಸಾಕೋತಾ ಇದ್ದೀರಾ ಆ ಮಟ್ಟಿಗೆ ಅವ್ರು ಕೊಲೆ ಮಾಡೋ ಮಟ್ಟಕ್ಕೂ ಹೋಗ್ತಾ ಇದ್ದಾರೆ ಅವರು.
ಸರ್, ಈಗ ನೀವ್ ಹೇಳ್ದಂಗೆ ನಾವು ನೋಟಿಸ್ ಕೊಟ್ಟಿದೀವಿ, ನಮ್ಮ ಸ್ಟಾಫ್ಗೆಲ್ಲ ಹೇಳಿದೀವಿ ಸರ್.
ಆಯ್ತು ಸರ್, ನೋಟಿಸ್ ಕೊಟ್ರೆ ಮುಗೀತಾ ಸರ್?
ಈಗ ಆಯ್ತು ಬಿಡಿ ಸರ್.
ಅಲ್ಲಿಗೆ ಅಲ್ಲಿ ನಿಮ್ಮ ಪ್ರಕ್ರಿಯೆ ಮುಗೀತಾ?
ಈಗ ಸರ್ ಆಯ್ತು ಆಯ್ತು ಸರ್, ಅಂತ ಇಂಥವ್ರು ಯಾರಂತ ಹೇಳಿ ಸರ್.
ತೆಗ್ದಾಕಿ ಸರ್ ಅವ್ರನ್ನ ಕೆಲಸದಿಂದ, ಸಸ್ಪೆಂಡ್ ಮಾಡಿ ಸರ್. ನಿಮ್ಗೆ
ಆಯ್ತು ಸರ್. ಸರ್, ಇವತ್ತು ನಾನು ಲೆಟರ್ ಬರೀಲಿಲ್ಲ ಅಂದ್ರೆ DC ಅವ್ರಿಗೆ ನಾನು ಬರೀತೀನಿ. ಈ ತರ ನಾನು ಈ ಸಭೆನಲ್ಲಿ ಈ ತರ ನಾನು ನೋಟಿಸ್ ಕೊಟ್ಟರು ಕೂಡ, ಈಗ ವಿಶೇಷ ಸಭೆಯಲ್ಲಿ ಕೂಡ ಇವ್ರು ಏನು ಕ್ರಮ ವಹಿಸ್ತಿಲ್ಲ ಅಂತ ಬೈ ನೇಮ್ ಎಲ್ಲ ಸೆಕ್ಷನ್ ವೈಸ್ ಆಗಿ ನಾನು ಲೆಟರ್ ಬರ್ತಾನೆ ನಿಮಗೆ.
ಹಾ.
ಕಾಪಿ ಕೊಡ್ತೀನಿ, ನಾನು ಕಾಪಿ ಕೊಡ್ತೀನಿ ಸರ್, ಕಾಪಿ.
ಅದು ನೋಟಿಸ್ ನೋಟಿಸ್ ಕೊಟ್ಟಿರೋ ತೋರಿಸೋಣ.
ಮಧ್ಯವರ್ತಿಗಳ ಹಾವಳಿಗೆ ಕಡಿವಾಣ ಹಾಕಲು ಕ್ರಮ ವಹಿಸಲಾಗಿದ್ದು, ಸಿಬ್ಬಂದಿಗಳ ಸಭೆ ಕರೆದು ನೋಟಿಸ್ ನೀಡಿ ಎಚ್ಚರಿಸಲಾಗಿದೆ. ಮಧ್ಯವರ್ತಿಗಳೊಂದಿಗೆ ಶಾಮೀಲಾಗುವ ಸಿಬ್ಬಂದಿ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಮುಖ್ಯಾಧಿಕಾರಿ ಗಿರೀಶ್ ಹೇಳಿದರು. ಮೊದಲು ಕಚೇರಿಯಲ್ಲಿ ದೂರು ಪೆಟ್ಟಿಗೆ ಹಾಕಿ, ಜೊತೆಗೆ ಲೋಕಾಯುಕ್ತರ ಫೋನ್ ನಂಬರ್ ಕೂಡ ಇರಲಿ ಎಂದು ನವೀನ್ ಕುಮಾರ್ ಸಲಹೆ ಇತ್ತರು. ಈ ಸೊತ್ತು ಖಾತೆ ವಿಳಂಬವಾಗುತ್ತಿದೆ ಎಂದು ಪ್ರಕಾಶ್ ದೂರಿದರು.
ಕೌಂಟರ್ ಮಾಡಿ ಸರ್. ಮಧ್ಯವರ್ತಿಗಳ ಏನು ಹೇಳ್ತಾರಲ್ಲ, ಹಾ,
ಲೀಗಲ್ದಾಗಿ ಲೈಸೆನ್ಸ್
ದಯವಿಟ್ಟು ಮಾಡಿ ಸರ್.
ಒಳ್ಳೆ ಕೆಲಸ ಅದು. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ಬಂದವನು ಅವ್ನು ಹೇಳ್ದಾಗೆ ಸಂಜೆವರೆಗೂ ಇಲ್ಲೇ ಇರ್ತಾರೆ.
ಲೀಗಲ್ ಆಗಿ RTO ಕೊಡ್ತಾರಲ್ಲ ಸರ್ ಲೈಸೆನ್ಸ್. ಆ ಕೊಟ್ರೆ.
ಇವರೇ ಯಾರಾದ್ರೂ ಮಧ್ಯವರ್ತಿಗಳು ಬರ್ತಾ ಇದ್ದಾರಾ? ಯಾರೋ ಯಾರೋ.
ಏನ್ರಿ ಯಾರು ಏನ್ರಿ ಇದೇನ್ರಿ
ನಾ ತೋರಿಸ್ತೀನಲ್ಲ.
ಸರ್, ಪ್ರಮೋದ್ ಸರ್, ಪ್ರಮೋದ್ ಸರ್, ಒಬ್ಬ ಕೌನ್ಸಿಲರ್ ಹೇಳಿದ ಕೆಲಸ ಸರ್.
ಇದ್ರಿ? ಏನಾದ್ರು ಸಮಸ್ಯೆ ಏನಪ್ಪ ಇದು? ನನಗ್ ಮಾಡ್ತಿರೋದು ಒಂದೇ, ನಿಮಗ್ ಮಾಡ್ತಿರೋದು ಒಂದೇ.
ಸಿ ಅವರೇ,
ನೀವು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಮಾತಾಡಿ.
ಒಬ್ಬ ಮಧ್ಯವರ್ತಿ ಸರ್,
ಶಿವ ಸರ್, ಶಿವ ಸರ್, ಒಂದು ನಿಮಿಷ ಕೇಳಿ ಇಲ್ಲಿ.
ಏನಾದ್ರು ಹೇಳಿದ್ರು ಹೇಳಿ ನಿಮಗೆ ಡೈರೆಕ್ಷನ್.
ಸರ್, ನಾ ಬರೀ ಸಾಮಾನ್ಯ ಜನರು ಅಂತ ಹೇಳಿದಲ್ವ, ಸಾಮಾನ್ಯ ಜನರಲ್ಲ ಸರ್. ಒಬ್ಬ ಕೌನ್ಸಿಲರ್ ಅಲ್ಲಿಗೆ ಹೋದ್ರೆ, ಯಾರು ನಮ್ಮ ಸಿಬ್ಬಂದಿಗಳ ಹತ್ರ ಹೋದ್ರೆ ಸಾರ್ವಜನಿಕರು ನಿಂತ್ಕೊಂಡಿರ್ತಾರೆ. ಸಾರ್ವಜನಿಕರಿಗೆ ಏನ್ ಗಮನದಲ್ಲಿ ಇರ್ತದೆ, ಇವರು ಕೌನ್ಸಿಲರ್ ಸ್ವಲ್ಪ ಬಿಟ್ಕೊಡಂತ ಅವ್ರು ಬಿಟ್ಕೊಡ್ತಾರೆ. ಈ ಮಧ್ಯವರ್ತಿಗಳನ್ನ ಚೇರಲ್ಲಿ ಕೂರಿಸ್ಕೊಂಡು ನಮ್ಮನ್ನ ನಿಲ್ಲಿಸ್ಕೊಂಡು ನಮಗೆ ಒಂದು ಕನಿಷ್ಠ ಗೌರವವನ್ನು ಕೊಡೋದು ಬೇಡ. ಗೌರವ ನಮಗೆ. ನಾವು ಹೋಗ್ತಾ ಇರೋದೇನು ಸಾರ್ವಜನಿಕ ಕೆಲಸಕ್ಕೆ ಹೋಗ್ತಾ ಇರೋದು ನಾವು. ನಮ್ಮನ್ನ ನಿಲ್ಸ್ಕೊಂಡು ಮಾತಾಡ್ತಾರೆ, ಅವ್ರನ್ನ ಕೂರ್ಕೊಂಡು ಮಾತಾಡ್ತಾ ಇದ್ದಾರೆ. ಇದು ಸಿಬ್ಬಂದಿಗಳ ವರ್ತನೆ. ಇದು ಯಾವ ಮಟ್ಟಿಗೆ ಸರಿ ಸರ್?
ಮಾತಾಡಿ ಇವ್ರೆ. ನೋಡಿ ಇವ್ರೆ, ಇದು ಸರಿ ಇಲ್ಲ, ಮಾತಾಡಿ.
ಇದೇ ರೀತಿ ಮುಂದೆ ನೋಡಿ ಸರ್, ನೀವು ಇದೇ ರೀತಿ ಮುಂದುವರಿಸಿರಿ ಅಂತ ಹೇಳಿದ್ರೆ ನನ್ನ ಕೈಯಿಂದಲೂ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ ನನಗೆ.
ಜನರ ಅರ್ಜಿಗಳನ್ನು ತ್ವರಿತ ವಿಲೇವಾರಿ ಮಾಡಬೇಕು, ಅನಗತ್ಯವಾಗಿ ಅಲೆದಾಡಿಸಬಾರದು ಎಂದು ಪ್ರಮೋದ್ ಮುತ್ತಪ್ಪ ಕಿವಿಮಾತು ಹೇಳಿದರು. ಮುಖ್ಯಾಧಿಕಾರಿ ಗಿರೀಶ್ ಕಳೆದ ತಿಂಗಳು 70 ಹಾಗೂ ಮೇ ತಿಂಗಳಲ್ಲಿ 80 ಅರ್ಜಿಗಳು ವಿಲೇವಾರಿಯಾಗಿದ್ದು 41 ಅರ್ಜಿಗಳಷ್ಟೇ ಉಳಿದುಕೊಂಡಿದೆ ಎಂದು ಸಭೆಯಲ್ಲಿ ಮಾಹಿತಿ ನೀಡಿದರು.
ಮತ್ತೆ ನೀವು ಹೇಳ್ದಂಗೆ ಹೊಸದಾಗೂ ತಗೊಬೋದು. ಅದಕ್ಕೆ ಏನ್ ಮಾಡ್ತೀವಿ, 5% ಏನಾದ್ರು ಆಯ್ತಂದ್ರೆ EIR ಅಲ್ಲ sir, extra item rate approval ಅಂತೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಂದ ಟೆಕ್ನಿಕಲ್ ತಗೊಂತೀನಿ, ಮತ್ತೆ ಕೌನ್ಸಿಲ್ ಬಾಡಿಯಿಂದ ಘಟನಾಂತರ ಮಂಜೂರಾತಿ
ಸರ್, ಅವಾಗ ಪಟ್ಟಣ ಪಂಚಾಯತ್.
ರಂಗರಾಮ್ ಈಗ ಆನಂದ್ ಅಣ್ಣವರು ಹೇಳ್ದಂಗೆ ನೆಕ್ಸ್ಟ್ ಟೈಮ್ ಇಲ್ಲ ಸರ್, ನೆಕ್ಸ್ಟ್ ಟೈಮ್ ಕಮಿಷನರ್ಗೆ ನಾನು ಮಾತಾಡ್ತೀನಿ ಸರ್.
ರಂಗಮ್ ಬರ್ದೇ ಹೋದ್ರೆ ಹಂಗಾದ್ರೆ ಇವರು ಆನಂದನ ಹೇಳ್ದಂಗೆ.
ಮಾತಾಡಿ ಅವ್ರನ್ನೇ ಕರೆಸಿ ಇದು ಬಗೆಹರಿಸೋದು ಸೂಕ್ತವಾದಂಥ ವಿಚಾರ ಸರ್. ಈ ಕೈ ಬಿಟ್ಬಿಟ್ಟು ಅಲ್ಲ.